ಹಲೋ ನನ್ನ ಕುಟುಂಬದವರೇ, ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ನಾನು ಇವತ್ತಿನ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ. ಮಳೆ ಚಳಿ ಒಂದೇ ಥರ ತಿಂಡಿ ಮಾಡ್ತಾಯಿದ್ರೆ ದೋಸೆಗಳಲ್ಲಿ ಸಾವಿರಾರು ಥರ ದೋಸೆ ಮಾಡ್ಬೋದು. ಬಟ್ ನೀವು ದಿನ ದೋಸೆನೇ ಹಾಕ್ತೀರಾ ಅನ್ಕೋತೀರಾ. ಇಡ್ಲಿಗಳಲ್ಲಿ ನೂರಾರು ಥರ ಮಾಡ್ಬೋದು, ಆದರೂ ಇಡ್ಲಿನೇ ಹಾಕ್ತೀರಾ ಅನ್ಕೋತೀರಾ. ಆದ್ದರಿಂದ ಇವತ್ತು ಒಂದು ಹೊಸ ಥರದ ಒಂದು ಅನ್ನವನ್ನು ತಂದಿದ್ದೀನಿ. ಅದೇನು ಗೊತ್ತಾ? ರುಚಿಕರವಾದ ಕೊತ್ತಂಬರಿ ಸೊಪ್ಪಿನ ಅನ್ನ. ತಿಂಡಿ ಮಾಡಬೇಕು, ಏನು ಮಾಡೋದು ಅಂತ ನೋಡಿದೆ, ದಿಢೀರಾಗಿ ಫ್ರಿಡ್ಜ್ನಲ್ಲಿ ಹೇರಳವಾಗಿ ತಾಜಾ ಕೊತ್ತಂಬರಿ ಸೊಪ್ಪಿತ್ತು. ಅದರಿಂದ ಇವತ್ತು ಕೊತ್ತಂಬರಿ ಸೊಪ್ಪಿನ ರುಚಿಕರವಾದ ಅನ್ನವನ್ನು ಮಾಡ್ತಾ ಇದ್ದೀನಿ. ಮಾಡೋ ವಿಧಾನ ಸಂಪೂರ್ಣವಾಗಿ ತೋರಿಸಿದ್ದೀನಿ, ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋನ ನೋಡಿ. ನಿಮ್ಗಿಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ನ ಪ್ರೆಸ್ ಮಾಡಿ. ನಾನು ಹಾಕೋ ವಿಡಿಯೋ ನೋಟಿಫಿಕೇಷನ್ ಮೊದಲೇ ನಿಮಗೆ ಬರುತ್ತೆ, ನಿಮ್ಮ ಸಪೋರ್ಟ್ ಕೂಡ ನನಗೆ ಸಿಗುತ್ತೆ. ಇವತ್ತು ವ್ಯಾಸಪೌರ್ಣಿಮಾ, ಎಲ್ಲರಿಗೂ ಮಹಾಗಣಪತಿ ಒಳ್ಳೆಯದನ್ನು ಮಾಡಲಿ, ದತ್ತಾತ್ರೇಯ ಗುರುಗಳು ಒಳ್ಳೆಯದನ್ನು ಮಾಡಲಿ, ಸಕಲ ಸೌಭಾಗ್ಯ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಸದಾ ನಿಮ್ಮನ್ನೆಲ್ಲ ರಕ್ಷಿಸಲಿ. ಬನ್ನಿ ಈಗ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡೋಣ. ಮೊದಲಿಗೆ ಒಂದು ಬಾಣಲೆ ಇಟ್ಕೊಂಡಿದ್ದೀನಿ ದಪ್ಪ ತಳದ್ದು. ಅದಕ್ಕೆ ಒಂದು ಎರಡು ಸ್ಪೂನು ಗಾಣದಿಂದ ತೆಗೆದ ಕ್ರಿಯಾ ಫುಡ್ಸ್ರವರ ಕಡಲೆಕಾಯಿ ಎಣ್ಣೆ ಹಾಕ್ಕೊಂಡಿದ್ದೀನಿ. ಅದು ಬಿಸಿ ಆಗಲಿ. ಪದಾರ್ಥಗಳನ್ನೆಲ್ಲ ನಾನು ಈ ಸ್ಪೂನ ಅಳತೆಯಲ್ಲಿ ತೊಗೊಂಡಿದ್ದೀನಿ. ಎಣ್ಣೆ ಬಿಸಿ ಆಗ್ತಾ ಬಂದಿದೆ. ಇದೇ ಸ್ಪೂನ್ನಲ್ಲಿ ಈಗ ನಾನು ಒಂದೂವರೆ ಸ್ಪೂನು ಜೀರಿಗೆ, ಒಂದೂವರೆ ಸ್ಪೂನು ಸೋಂಪು, ಕಾಲು ಸ್ಪೂನು ಸಾಸಿವೆ ತೊಗೊಂಡಿದ್ದೀನಿ, ಹಾಕ್ಕೊಂಡಿದ್ದೀನಿ. ಚಿಟಪಟ ಎಲ್ಲ ಸಿಡಿತಾ ಇದೆ ನೋಡಿ. ಎಣ್ಣೆ ಕಾದ ಮೇಲೆ ಹಾಕ್ಕೋಬೇಕು. ಅದೆಲ್ಲ ಚಿಟಪಟ ಅಂತ ಸಿಡಿದಾದ್ಮೇಲೆ ಒಂದೂವರೆ ಸ್ಪೂನು ಕಡಲೆಬೇಳೆ, ಒಂದೂವರೆ ಸ್ಪೂನು ಉದ್ದಿನಬೇಳೆ, ಒಂದೂವರೆ ಸ್ಪೂನು ಕಡಲೆಕಾಯಿ ಬೀಜ. ಕಡಲೆಕಾಯಿ ಬೀಜ ಬೇಕಾದ್ರೆ ನೀವು ಹೆಚ್ಚಿಗೆ ಬೇಕಾದ್ರೂ ಹಾಕ್ಕೊಳ್ಳಿ. ಈಗ ಇದನ್ನೆಲ್ಲ ಹುರ್ಕೊತಾ ಇದ್ದೀನಿ. ಹಾಗೆ ಎರಡು ಸ್ಪೂನು ಬಿಳಿ ಎಳ್ಳು, ಇದನ್ನು ಇದಕ್ಕೆ ಜೊತೆನೇ ಹುರ್ಕೊತೀನಿ. ನೋಡಿ, ಅಡಿ ಹತ್ತಿಸ್ಕೋಬೇಡಿ, ಎಲ್ಲವನ್ನು ಹದವಾಗಿ ಹುರ್ಕೊಳ್ಳಿ. ನಮ್ಮ ಮನೆಯ ಖಾರಕ್ಕೆ ಅನುಗುಣವಾಗಿ ಹಸಿಮೆಣಸಿನ್ಕಾಯಿ ಸ್ವಲ್ಪ ಸೀಳಿ ಇಟ್ಕೊಂಡಿದ್ದೀನಿ, ಒಣಮೆಣಸಿನ್ಕಾಯಿ ಮತ್ತು ಕರಿಬೇವು, ಇದಿಷ್ಟನ್ನು ಈಗ ಇದರೊಳಗಡೆ ಹಾಕ್ಕೊಂಡು ಸ್ವಲ್ಪ ರೋಸ್ಟ್ ಮಾಡ್ಕೊತೀನಿ, ಅಂದರೆ ಹುರ್ಕೊತೀನಿ. ಇದೆಲ್ಲ ಆಗಿ ಬಂದಿದೆ. ಈಗ ತಾಜಾ ಕೊತ್ತಂಬರಿ ಸೊಪ್ಪು ಎರಡು ಕಂತೆಯನ್ನು ನಾನು ಈ ರೀತಿ ಹೆಚ್ಚಿಟ್ಕೊಂಡಿದ್ದೀನಿ. ಸ್ವಲ್ಪ ಉದ್ದುದ್ದವಾಗಿ ಕಡ್ಡಿ ಸಮೇತನೇ ಹೆಚ್ಚಿಟ್ಕೊಳ್ಳಿ, ಕಡ್ಡಿ ಏನು ತೆಗೆದು ಹಾಕಬೇಡಿ. ನೋಡಿ, ನಾನು ತೋರಿಸ್ತಾ ಇದ್ದೀನಿ, ಕಡ್ಡಿ ಸಮೇತನೇ ಹೆಚ್ಚಿಟ್ಕೊಳ್ಳಿ, ಕಡ್ಡಿ ಎಲ್ಲ ರುಚಿ ಸಿಗುತ್ತೆ. ಈಗ ಇದನ್ನು ಹಾಕ್ಕೊಂಡು ಸ್ವಲ್ಪ ಬಾಡಿಸ್ಕೊಳ್ಳೋಣ, ಹೆಚ್ಚಿಗೆ ಏನು ಬೇಡ, ಸ್ವಲ್ಪ ಬಾಡಿಸ್ಕೊಂಡ್ರೆ ಸಾಕು. ನೋಡಿ, ಈ ರೀತಿ ಬಾಡಿಸ್ಕೊಂಡಿದ್ದೀನಿ. ಈಗ ಇದು ತಣ್ಣಗಾಗಲಿ, ಇಷ್ಟಾದರೆ ಸಾಕು. ತೀರಾ ಬಾಡಿಸ್ಕೊಳ್ಳೋಕೆ ಹೋಗಬೇಡಿ, ಅದರ ರುಚಿ ಹೊರಟೋಗ್ಬಿಡುತ್ತೆ. ಎಲ್ಲ ತಣ್ಣಗಾದ್ಮೇಲೆ ಈಗ ನಾನು ರುಚಿಗೆ ತಕ್ಕಷ್ಟು ಉಪ್ಪು, ಅಂದರೆ ಕಲ್ಲುಪ್ಪು ಹಾಕ್ಕೊಂಡಿದ್ದೀನಿ, ಮತ್ತು ಅಡಿಗೆ ಅರಿಶಿನ, ಇದಿಷ್ಟನ್ನು ಹಾಕ್ಕೊಂಡು ನಾನೀಗ ರುಬ್ಕೊಂಬರ್ತೀನಿ. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ನುಣ್ಣಗೆ ರುಬ್ಕೊಳ್ಳಿ. ಮತ್ತು ಬೆಲ್ಲ, ಇದು ಆಪ್ಷನಲ್, ನಿಮ್ಗೆ ಇಷ್ಟ ಇದ್ದರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಸ್ಕಿಪ್ ಮಾಡಿ. ನಾನು ಎಲ್ಲದಕ್ಕೂ ಉಪಯೋಗಿಸೋ ಉಪಯೋಗಿಸೋದ್ರಿಂದ ನಾನು ಹಾಕ್ಕೊತಾ ಇದ್ದೀನಿ. ಮತ್ತು ರುಚಿಗೆ ತಕ್ಕಷ್ಟು ಹುಳಿ, ಹುಣಸೆ ಹಣ್ಣು ಹಾಕ್ಕೋಬೇಕು. ಇಲ್ಲಿ ಹುಣಸೆ ಹಣ್ಣನ್ನು ಸಹ ಹಾಕ್ಕೊಂಡಿದ್ದೀನಿ. ನಿಮಗೆ ಸ್ಕಿಪ್ ಆಗಿದೆ ಅನಿಸುತ್ತೆ ವಿಡಿಯೋ. ಹುಣಸೆ ಹಣ್ಣನ್ನು ಇಲ್ಲಿಗೆ ಹಾಕ್ಕೊಂಡು ನಾನು ಎಲ್ಲವನ್ನು ರುಬ್ಕೊತಾ ಇದ್ದೀನಿ. ನಿಮ್ಮ ಮನೆಯ ರುಚಿಗೆ ಅನುಗುಣವಾಗಿ ಹುಣಸೆ ಹುಳಿಯನ್ನು ಹಾಕೊಳ್ಳಿ. ಯಾಕೆಂದರೆ ನಿಂಬೆ ಹಣ್ಣನ್ನು ಬಳಸೋ ಹಾಗಿಲ್ಲ ಹೇಳಿದ್ದೀನಿ. ಹುಣಸೆ ಹುಳಿ ನಾನು ಹಾಕೊಂತ ಹಾಕ್ಕೊಂಡಿದ್ದೀನಿ. ನೋಡಿ, ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಗಟ್ಟಿಗೆ ಈ ವಿಧಾನದಲ್ಲಿ ನಾನು ಹದಕ್ಕೆ ಈ ಹದಕ್ಕೆ ನಾನು ರುಬ್ಕೊಂಡ್ಬಂದಿದ್ದೀನಿ. ತೀರಾ ನುಣ್ಣಗೂ ಅಲ್ಲ, ತೀರಾ ತರತರಿನೂ ಅಲ್ಲ, ಆ ರೀತಿ ನಾವು ರುಬ್ಕೊಂಡ್ರೆ ಸಾಕು. ಈಗ ಸ್ಟವ್ ಮೇಲೆ ಮತ್ತೆ ಅದೇ ಬಾಣಲೆ ಇಟ್ಕೊಂಡಿದ್ದೀನಿ. ಮೂರು ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಬಿಸಿ ಆಗಲಿ. ನೋಡಿ, ಎಣ್ಣೆ ಬಿಸಿ ಆಗ್ತಾ ಬಂತು. ಈಗ ಒಗ್ಗರಣೆಗೆ ಸಾಸಿವೆ ಜೀರಿಗೆಯನ್ನು ಹಾಕ್ಕೊತಾ ಇದ್ದೀನಿ. ಸಾಸಿವೆ ಜೀರಿಗೆ ಚಿಟಪಟ ಅಂತ ಸಿಡಿದ ಮೇಲೆ ಕಡಲೆಕಾಯಿ ಬೀಜ ಇದೊಂದು ಮೂರು ಸ್ಪೂನ್ ತೊಗೊಂಡಿದ್ದೀನಿ. ಅಲ್ಲಿ ರುಬ್ಬೋಕೆ ತೊಗೊಂಡಿದ್ದು, ಇಲ್ಲಿ ಚಿತ್ರಾನ್ನಕ್ಕೆ ತಗೊಳ್ತಾ ಇರೋದು. ಸ್ವಲ್ಪ ಬಾಡ್ ಬಂದ ನಂತರ ಇಲ್ಲಿ ಕಡಲೆಬೇಳೆ ಉದ್ದಿನ ಬೇಳೆಯನ್ನು ಹಾಕೋತಾ ಇದ್ದೀನಿ. ಎಲ್ಲವನ್ನು ಬಾಡಿಸ್ಕೊಳ್ಳೋಣ. ನೋಡಿ, ಎಲ್ಲ ಬಾಡ್ ಬಂತು. ಈಗ ಕರಿಬೇವನ್ನು ಹಾಕ್ಕೊಳ್ಳೋಣ. ಕರಿಬೇವು ಮಸ್ಟ್ ಆ್ಯಂಡ್ should ಹಾಕ್ಕೊಳ್ಳಿ, ಘಮ ಘಮ ಅಂತಿರುತ್ತೆ. ಅಲ್ಲಿ ರುಬ್ಬಕ್ಕೆ ತೊಗೊಂಡಿದ್ದೀವಲ್ಲ ಅಂತ ಬಿಟ್ಬಿಡಬೇಡಿ, ಹಾಕ್ಕೊಳ್ಳಿ. ಒಗ್ಗರಣೆಗೂ ಬೇಕು ಕರಿಬೇವು. ಈಗ ಎಲ್ಲ ಬಾಡ್ ಬಂದಿದೆ. ಈಗ ಸ್ಟವ್ನ ಲೋ ಫ್ಲೇಮಲ್ಲಿ ಇಟ್ಕೊಂಡು ನಾವು ರುಬ್ಬಿಟ್ಕೊಂಡಿದ್ದೀವಲ್ಲ ಮಸಾಲೆ, ಅದನ್ನು ಇದಕ್ಕೆ ಹಾಕ್ಕೊಳ್ಳೋಣ. ಮರಿಬೇಡಿ, ಸ್ಟವ್ನ ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ. ಈಗ ನೋಡಿ, ಮಸಾಲೆ ಎಲ್ಲ ಹಾಕ್ಕೊಂಡಿದ್ದೀನಿ. ಜಾರ್ನು ಸಹ ಸ್ವಲ್ಪ ತೊಳೆದು ನೀರನ್ನು ಹಾಕ್ಕೋತಾ ಇದ್ದೀನಿ. ಸ್ಟವ್ ಲೋ ಫ್ಲೇಮಲ್ಲೇ ಇರಬೇಕು. ಈಗ ನಾವು ಇದನ್ನು ಕ್ಲೀನಾಗೆಲ್ಲ ಮಿಕ್ಸ್ ಮಾಡಿಕೊಂಡು ನಂತರ ಮೀಡಿಯಮ್ ಫ್ಲೇಮ್ಗೆ ಇಟ್ಕೊಂಡು ಇದನ್ನು ಒಂದು ಕುದಿ ಬರೋ ತನಕ ಮಾತ್ರ ಕುದಿಸ್ಕೋಬೇಕು. ಯಾಕಂದರೆ ನಾವೆಲ್ಲ ಹುರ್ಕೊಂಡಿರೋದೇ ಎಣ್ಣೆಯಲ್ಲಿ, ಆದ್ದರಿಂದ ಒಂದು ಕುದಿ ಮಾತ್ರ ಕುದಿಸ್ಕೊಳ್ಳೋಣ. ನೋಡಿ ಸ್ನೇಹಿತರೆ, ಈ ಹದಕ್ಕೆ ನಾವು ಕುದಿಸ್ಕೊಂಡ್ರೆ ಸಾಕು, ತೀರಾ ಕುದಿಸ್ಕೋಬೇಡಿ. ಇಲ್ಲಿ ಕೊಬ್ಬರಿ, ತೆಂಗಿನಕಾಯಿ ಯಾವುದನ್ನು ನಾವು ಬಳಕೆ ಮಾಡದೇ ಇರೋದ್ರಿಂದ ಹದಿನೈದು ದಿನ ತನಕ ನಾವು ಇದನ್ನು ಇಟ್ಕೋಬೋದು. ಹೊರಗಡೆನೇ ಫ್ರಿಡ್ಜ್, ವಿತೌಟ್ ಫ್ರಿಡ್ಜ್ ನಾವು ಒಂದು ಐದು ದಿನ ಇಟ್ಕೋಬೋದು. ಬಟ್ ನಾವು ಅವಾಗವಾಗ ದಿನ ಒಂದು ಒಂದು ಸರಿ ಗೊಜ್ಜನ್ನ ಕುದಿಸ್ಕೋಬೇಕು. ಫ್ರಿಡ್ಜಲ್ಲಾದರೆ ಒಂದು ಹತ್ತರಿಂದ ಹದಿನೈದು ದಿನ ಇಟ್ಕೋಬೋದು. ನಮಗೆ ಬೇಕು ಅಂದಾಗ ಗೊಜ್ಜನ್ನ ಬಿಸಿ ಮಾಡಿಕೊಂಡು ಅನ್ನಕ್ಕೆ ಹಾಕ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಇದನ್ನು ಲಂಚ್ ಬಾಕ್ಸ್ಗೂ ಸಹ ಕೊಟ್ಟು ಕಳಿಸ್ಬೋದು. ಇಲ್ಲಿ ಕೊಬ್ಬರಿ ಆಗಲಿ ತೆಂಗಿನಕಾಯಿ ಆಗಲಿ ಯಾವುದನ್ನು ನಾವು ಬಳಕೆಯನ್ನು ಮಾಡಿಲ್ಲ. ಈಗ ಸ್ಟವ್ ಆಫ್ ಮಾಡಿದ್ದೀನಿ ಸಂಪೂರ್ಣ. ಈಗ ಕೊನೆಯಲ್ಲಿ ಪುಡಿ ಹಿಂಗು. ಇಲ್ಲಿ ಬೆಳ್ಳುಳ್ಳಿ ಆಗಲಿ, ಈರುಳ್ಳಿ ಆಗಲಿ, ಶುಂಠಿ ಆಗಲಿ ಯಾವುದನ್ನು ನಾನು ಬಳಕೆ ಮಾಡಿಲ್ಲ. ಸಾಂಪ್ರದಾಯಿಕ ಶೈಲಿಯಲ್ಲಿ ಮಾಡಿದ್ದೀನಿ. ನಿಮಗೆ ಬೇಕಂದರೆ ನೀವು ಹಾಕ್ಕೊಳ್ಳಿ, ಅದರಲ್ಲೇನು ತೊಂದರೆ ಇಲ್ಲ. ಈಗ ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಂಬಿಟ್ಟು ನಾನು ಕೆಳಗಡೆ ಇಳ್ಕೊತೀನಿ. ನೋಡಿ, ಎರಡು ಪಾವು ಸೋನಾ ಮಸೂರಿ ರೈಸ್ ಅಕ್ಕಿಯನ್ನು ನಾನು ಮಾಡಿಟ್ಕೊಂಡಿದ್ದೆ, ತಣ್ಣಗಾಗಿದೆ. ಈಗ ಇದಕ್ಕೆ ಕೆಲವು ಇಂಗ್ರೀಡಿಯೆಂಟ್ಸ್ನ ಹಾಕ್ಕೊಳ್ಳೋಣ.
ನೋಡಿ ಸ್ನೇಹಿತರೆ, ಒಂದು ಸ್ಪೂನು ಸಕ್ಕರೆ ಉದುರಿಸ್ಕೊಂಡಿದ್ದೀನಿ, ಎರಡು ಸ್ಪೂನ್ ತುಪ್ಪ ಹಾಕ್ಕೊಂಡಿದ್ದೀನಿ, ಒಂದು ಸ್ಪೂನು ಜೀರಿಗೆ ಮೆಂತ್ಯದ ಹಿಟ್ಟು. ನಾನು ನಿಮಗೆ ಯಾವಾಗಲೂ ಹೇಳ್ತಿರ್ತೀನಿ ನೋಡಿ, ಇಂಥ ಅನ್ನಗಳಿಗೆಲ್ಲ ತುಂಬ ಚೆನ್ನಾಗಿರುತ್ತೆ. ಒಂದು ಸ್ಪೂನ್ ಹಾಕ್ಕೊಂಡಿದ್ದೀನಿ. ಈಗ ಸಂಪೂರ್ಣ ಗೊಜ್ಜನ್ನು ಇದಕ್ಕೆ ಹಾಕ್ಕೊಂಡು ನಾನು ಮಿಕ್ಸ್ ಮಾಡ್ಕೊಂಬರ್ತೀನಿ. ಸಖತ್ತಾಗಿರುತ್ತೆ ನೋಡಿ, ಎಣ್ಣೆ ಹೇಗೆ ಬಿಟ್ಟು ಬಂದಿದೆ ಅಂತ. ಕೇವಲ ಒಂದು ಐದರಿಂದ ಆರು ನಿಮಿಷಕ್ಕೆ ಬಿಟ್ಟು ಬಂದ್ಬಿಡುತ್ತೆ, ಹೆಚ್ಚಿಗೆ ಕುದಿಸ್ಕೋಬಾರ್ದು. ನೋಡಿ, ಈಗ ಮಿಕ್ಸ್ ಮಾಡ್ಕೊಂಡು ಬರ್ತೀನಿ. ಈ ಮಳೆ ಗಾಳಿ ಚಳಿಗೆ ವಾಕಿಂಗಿಂದ ಬಂದು ಸ್ನಾನ ಮಾಡಿಕೊಂಡು ಬಿಸಿ ಬಿಸಿಯಾಗಿ ಈ ಥರ ತಿಂತಾ ಇದ್ರಂತೂ ಸಖತ್ತಾಗಿರುತ್ತೆ. ಒಮ್ಮೆ ಮಾಡ್ಕೊಂಡು ತಿನ್ನಿ. ಲಂಚ್ ಬಾಕ್ಸ್ಗೂ ಧಾರಾಳವಾಗಿ ಕೊಟ್ಟು ಕಳಿಸ್ಬೋದು. ಇಲ್ಲಿ ನಾನು ಕೊಬ್ಬರಿ ತೆಂಗಿನಕಾಯಿ ಏನನ್ನೂ ಬಳಸಿಲ್ಲ, ಮತ್ತು ನಾನು ಸಾಂಪ್ರದಾಯಿಕ ಶೈಲಿಯಲ್ಲಿ ಮಾಡಿರೋದು. ನೀವು ಬೇಕಾದರೆ ನೋಡಿ, ಗೊಜ್ಜು ಕಂಪ್ಲೀಟ್ ಆಯಿತು. ನಾನು ಮಾಡ್ಕೊಂಡಿರೋದು ಎರಡು ಪಾವು ಅಕ್ಕಿ ಅನ್ನಕ್ಕೆ. ನೀವು ಹೆಚ್ಚಿಗೆನೂ ಮಾಡಿ ಇಟ್ಕೋಬೋದು. ಮತ್ತು ಇಲ್ಲಿ ಬೆಳ್ಳುಳ್ಳಿ, ಈರುಳ್ಳಿ, ಶುಂಠಿ ಎಲ್ಲ ನಿಮ್ಮ ಬಳಕೆ ಅನುಗುಣವಾಗಿ ಬಳಸ್ಕೊಳ್ಳಿ. ಬಹಳ ಬೇಗನೆ ಸಿಂಪಲ್ಲಾಗಿ ರುಚಿಕರವಾಗಿ ಆರೋಗ್ಯಕರವಾಗಿ ನಾವು ಕೊತ್ತಂಬರಿ ಸೊಪ್ಪನ್ನು ಮಾಡ್ಬೋದು. ಇದನ್ನು ಬಹಳ ವಿಧಾನಗಳಲ್ಲಿ ಮಾಡ್ತಾರೆ. ನಮ್ಮ ಮನೆಯಲ್ಲಿ ನಾವು ಯಾವ ರೀತಿ ಮಾಡ್ತೀವಿ ಆ ರೀತಿ ತೋರಿಸಿದ್ದೀನಿ. ಒಮ್ಮೆ ಟ್ರೈ ಮಾಡಿ ಮಾಡಿ ನೋಡಿ, ತಿಂದು ಹೇಗಿತ್ತು ಅಂತ ನನಗೆ ಮರೆಯದೆ ತಿಳಿಸಿ. ಮತ್ತೆ ನಾಡಿದ್ದು ನಾನು ನಿಮಗೆ ಸಿಗ್ತೀನಿ ಮತ್ತೊಂದು ಹೊಸ ವಿಡಿಯೋಂದಿಗೆ. ಎಲ್ಲರಿಗೂ ನಮಸ್ಕಾರಗಳು. ಜೈ ಗಣೇಶ.